ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಸ್ಮರಣಾರ್ಥವಾಗಿ ಇದ್ದಿದ್ದಂತಹ ಆ ಒಂದು ಸಮಾಧಿ ಏನಿದೆ ಅದೆಷ್ಟೋ ಅಭಿಮಾನಿಗಳ ದೇವಸ್ಥಾನ ಅಂತಾನೆ ಹೇಳ್ಬೋದು. ಆ ಒಂದು ದೇವಸ್ಥಾನನ ಕೆಡವಿ ನೆಲಸಮ ಮಾಡಿಬಿಟ್ರು ಅವಿವೇಕಿಗಳು. ಬೆಂಗಳೂರಿನ ಕೆಂಗೇರಿಯಲ್ಲಿರುವಂತಹ ಅಭಿಮಾನ್ ಸ್ಟುಡಿಯೋ ಇದು ಖ್ಯಾತ ನಟರಾಗಿದ್ದ ದಿವಂಗತ ಬಾಲಣ್ಣ ಅವರಿಗೆ ಸೇರಿದ್ದು. ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆಯನ್ನು ಕೂಡ ಆ ಒಂದು ಆವರಣದಲ್ಲಿ ನಡೆಸಲಾಗಿತ್ತು. ಜೊತೆಗೆ ಆ ಜಾಗ ಟೂ ಎಕರೆ ಸಮಥಿಂಗ್ ವಿಷ್ಣು ಸ್ಮಾರಕಕ್ಕೆ ಅಂತಾನೆ ದಾನ ಮಾಡಿದ್ರು. ಆನಂತರ ಬಾಲಣ್ಣ ಕುಟುಂಬ ಏನಿದೆ ಅವರು ಕೋರ್ಟ್ ಮೂಲಕ ವಾಪಸ್ ತಗೊಂಡ್ರು. ಈ ವಿಚಾರದಲ್ಲಿ ಸಮಾಧಿಯನ್ನ ಸಂರಕ್ಷಿಸಿ ಅದನ್ನ ಸ್ಮಾರಕವಾಗಿ ಘೋಷಣೆ ಮಾಡಬೇಕೆಂಬ ಹೋರಾಟ ನಡೀತಾನೆ ಬರ್ತಿತ್ತು. ಆದರೆ ಹೈಕೋರ್ಟ್ ಸೂಚನೆ ಮೇರೆ ರಾತ್ರೋರಾತ್ರಿ ಸಮಾಧಿಯನ್ನ ತೆರವುಗೊಳಿಸಲಾಗಿದೆ. ಇದು ಕನ್ನಡ ಚಿತ್ರರಂಗದ ಒಬ್ಬ ಮೇರು ನಟನಿಗೆ ಮಾಡಿದಂತಹ ಅವಮಾನ. ಮೂವತ್ತೈದು ವರ್ಷಗಳ ಕಲಾ ಸೇವೆ ಮತ್ತು ಇನ್ನೂರು ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿ ಕನ್ನಡಿಗರ ಮನಗೆದ್ದಿರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ನೆಲಸಮ ಮಾಡಿದ್ದಾರೆ.
ಇಲ್ಲೇ ಇದ್ದಿದ್ದಮ್ಮ, ಇಲ್ಲಿ ಇಲ್ಲಿ ಮಣ್ಣಿದಲ್ಲ ಇದು. ಈಗ ಏನಿಲ್ಲ, ಎಲ್ಲ ಎತ್ಕೊಂಡವ್ರೆ, ಗೊತ್ತಿಲ್ಲ.
ಅದಕ್ಕೆ ಬಂದವರ
ಪೊಲೀಸರು ಗಲಾಟೆ ಆಗುತ್ತೆ ಅಂತ ಬರ್ತಾರೆ, ಜನ ಬರ್ತಾರೆ, ಗಲಾಟೆ ಆಗುತ್ತೆ.
ಇದಕ್ಕೆ ನೇರವಾಗಿ ಹೊಣೆ ಬಾಲಣ್ಣನ ಕುಟುಂಬ ಜೊತೆಗೆ ಕರ್ನಾಟಕ ಸರ್ಕಾರ ಕೂಡ ಹೌದು. ಒಂದಂತೂ ನಿಜ ಆಯಿತು, ಎಷ್ಟೇ ಹೆಸರು ಮಾಡಿದ್ರೂ ದುಡ್ಡು ಮುಂದೆ ಯಾವ ಹೆಸರಿಗೂ ಬೆಲೆ ಇಲ್ಲ ಅಂತ. ಎಸ್, ಇದಿಷ್ಟು ಒಂದು ವಿಚಾರ. ಆದರೆ ಮೈಸೂರಿನಲ್ಲಿ ಈಗಾಗಲೇ ಒಟ್ಟು ಟೂ ಪಾಯಿಂಟ್ ಸೆವೆನ್ ಫೈವ್ ಎಕರೆ ಪ್ರದೇಶದಲ್ಲಿ ವಿಷ್ಣು ಸ್ಮಾರಕ ರೆಡಿಯಾಗಿದೆ. ವಿಷ್ಣು ಸ್ಟ್ಯಾಚ್ಯೂ ಕೂಡ ನಿರ್ಮಿಸಲಾಗಿದೆ. ಅದೇ ರೀತಿ ವಿಷ್ಣುವರ್ಧನ್ ಸಿನಿಮಾ ಜರ್ನಿ, ಅವರಿಗೆ ಸಿಕ್ಕಿರುವಂತಹ ಅದೆಷ್ಟು ಪ್ರಶಸ್ತಿಗಳಾಗಿರ್ಬೋದು, ಅವರ ಅಪರೂಪದ ಆರ್ನೂರಕ್ಕೂ ಹೆಚ್ಚು ಫೋಟೋಗಳು, ವಿಷ್ಣು ಬಳಸುತ್ತಿದ್ದಂತಹ ಬಟ್ಟೆ ವಸ್ತುಗಳು, ಹೀಗೆ ಹಲವಾರು ವಿಚಾರಗಳನ್ನ ಆ ಒಂದು ಸ್ಮಾರಕದ ಮ್ಯೂಸಿಯಂನಲ್ಲಿ ನೋಡಬಹುದು. ಅಷ್ಟೇ ಅಲ್ಲ, ಕ್ಲಾಸ್ ರೂಮ್, ಆಡಿಟೋರಿಯಂ ಕೂಡ ನಿರ್ಮಾಣ ಮಾಡಿದ್ದಾರೆ. ಅದೇನೇ ಇರಲಿ, ಆ ಒಂದು ಸಮಾಧಿ ಜಾಗನ ತೆಗಿಬಾರ್ದಿತ್ತು. ಅಟ್ಲೀಸ್ಟ್ ಸಮಾಧಿ ಜಾಗವನ್ನ ಬಿಟ್ಕೊಡ್ತಿದ್ರೆ ಅದೆಷ್ಟೋ ಅಭಿಮಾನಿಗಳ ಮನಸ್ಸಲ್ಲಿ ಹೀರೋ ಅನ್ನಿಸ್ತಿತ್ತು ಬಾಲಣ್ಣನ ಕುಟುಂಬ. ಆದ್ರೆ ಅಭಿಮಾನಿಗಳ ಕಣ್ಣೀರಿಗೆ ಕಾರಣವಾಯಿತು ಆ ಒಂದು ಕುಟುಂಬ.